So hi ಎಲ್ಲರಿಗೂ ನಮಸ್ಕಾರ, welcome back, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬೇಡರ ವೇಷದ ಮೂರನೇ ದಿನ. ಸೊ ನಮ್ಮ sirsi ಗೆ bedaravesha ನೋಡೋಕ್ಕೆ ಯಾರ್ಯಾರು ಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಚಂದು ಬ್ಲಾಗರ್, ಥ್ರಾಟಲ್ ಅವರು, ಹಾಗೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ.
ನಮಸ್ಕಾರ.
ಎಲ್ಲರೂ bedaraveshaನ ಬಂದು ನೋಡಿ, ಮಜವಾಗಿರುತ್ತೆ. ಲೈಫಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ.
ಅದೇ ಒಂದು ಎಕ್ಸೈಟ್ಮೆಂಟು. ನಾನು ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸಿಂದ ವೆಯ್ಟ್ ಮಾಡ್ಕೊಂಡು ಬಂದಿರೋದು ಇವಾಗ. ಸೊ ಅದು ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ಇವ್ರದ್ದು ವೀಡಿಯೋಸ್ ನಿನ್ನೆ ನೋಡ್ಬಿಟ್ಟು ಕಾಯ್ತಾ ಇದ್ದೀನಿ ನಾನು ನೋಡ್ಬೇಕಂತ. ಸೊ ನೋಡೋಣ ಹೆಂಗಿರುತ್ತೆ ಏನಂತ.
ಸೊ ನೀವೆಲ್ಲ ಫಸ್ಟ್ ಟೈಮ್ ನೋಡ್ತಿರೋದು bedaravesha.
ಹೌದು,
ನಾನು ಫಸ್ಟ್ ಟೈಮ್ ನೋಡಕ್ ಬಂದಿರೋದು ಇಷ್ಟು ವರ್ಷದಲ್ಲಿ. ಸೊ ನೋಡೋಣ ಹೇಗಿರುತ್ತೆ.
ಅವರು ಡ್ಯಾನ್ಸ್ ಆಡ್ತಾರಂತೆ ಇವತ್ತು.
ಚಾನ್ಸಿ
ಎದುರುಗಡೆ ಹೋಗಿ ಕುಣಿಯೋದೇ ಒಂಥರ ಮಜಾ ಇರುತ್ತೆ ಬೇಡರವೇಷದಲ್ಲಿ.
ಖಾಲಿ ಖಾಲಿ ಸ್ಟೈಲ್ ಆಡ್ತಾರೆ.
ಕತ್ತಿಲ್ ಹಾಕ್.
ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ bedaraveshaದ ಕ್ರೇಜ್ ವೈಬ್ ಹೇಗೆ ನಮ್ಮ sirsiನ ಆವರಿಸ್ಕೊಂಡಿದೆ ಅಂತ. ಆದರೆ bedaraveshaದ ಮೆರವಣಿಗೆ ಹೇಗೆ ಆರಂಭವಾಗತ್ತೆ, ಅದ್ರ ಹಿಂದಿನ ತಯಾರಿಗಳು ಹೇಗಿರುತ್ತೆ ಅಂತ. ಹಾಗೆ ಇವತ್ತು ನಮ್ಮ ಏರಿಯಾದ ಅಂದರೆ sirsiಯ ಹನುಮಗಿರಿಯ bedaravesha ಇದೆ. ಸೊ bedaravesha ಹೇಗೆ ಆರಂಭವಾಗತ್ತೆ, ಅದರ ಹಿಂದಿನ ತಯಾರಿಗಳು ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಹೇಳಿ ಜನರೇ, ಜನರೇ ನೀವು.
bedaravesha ತಯಾರಿಯ ಮುಖ್ಯ ಕೆಲಸ ಯಾವುದು ಅಂದರೆ ಅಲಂಕಾರ. bedaravesha ಮೆರವಣಿಗೆ ಆರಂಭವಾಗೋಕೆ ನಾಲ್ಕೈದು ತಾಸು ಮುಂಚೆನೇ ಬಣ್ಣದಿಂದ ಪಾತ್ರಧಾರಿಗಳನ್ನು ಅಲಂಕಾರ ಮಾಡೋ ಕೆಲಸ ಸ್ಟಾರ್ಟ್ ಆಗತ್ತೆ. ಬೇಡರ ವೇಷದ ಅಲಂಕಾರ ಮಾಡಿಕೊಂಡು ಹೆಗಲಿಗೆ ನವಿಲುಗರಿಯನ್ನು ಹೊತ್ಕೊಂಡು ತಮಟೆಯ ತಾಳಕ್ಕೆ ಕುಣಿಯುತ್ತಾ ನಗರದ ಗಲ್ಲಿ ಗಲ್ಲಿಗಳಲ್ಲೂ ಮೆರವಣಿಗೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂಥರ ಅದು ಸಾಹಸನೇ. ಸಮಯ ಹತ್ತು ಹದಿನೈದು. ಹನುಮಗಿರಿಯ bedaraveshaದ ಮೆರವಣಿಗೆ ಆರಂಭವಾಗೋದು ಕರೆಗುಂಡಿಯ ಶ್ರೀ ಮಾಸ್ತೆಮ್ಮ ದೇವಿಯ ದೇವಸ್ಥಾನದಿಂದ. bedaraveshaದ ಮೆರವಣಿಗೆಯ ಆರಂಭಕ್ಕೂ ಮುಂಚೆ ಇರುವಂತಹ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನು ಸಂಪನ್ನಗೊಳಿಸಿ ಮೆರವಣಿಗೆ ಆರಂಭವಾದ ಸಮಯ.
ಇಲ್ಲಿ ಹೋದ ವರ್ಷದ ಬೇಡರ ವೇಷಕ್ಕೆ ನಮ್ಮ ನೆಚ್ಚಿನ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಹಾಗೆ ಕಾಣುವ ಒಬ್ಬರು ಜೂನಿಯರ್ ಆರ್ಟಿಸ್ಟ್ನ ಕರೆಸಿ ಬಂಡಿಯನ್ನ ಮಾಡಿದ್ರು. ಅದೇ ರೀತಿ ಈ ವರ್ಷ ಕೂಡ ಒಬ್ಬರು ಲೆಜೆಂಡ್ರಿ ಆಕ್ಟರ್ ಶಂಕರ್ ನಾಗ್ ಅವರ ಹಾಗೆ ಕಾಣುವ ಒಬ್ಬರು ಫೇಮಸ್ ಜೂನಿಯರ್ ಆರ್ಟಿಸ್ಟ್ನ ಕರೆಸಿ ಬಂಡಿಯನ್ನ ಮಾಡಲಾಗಿದೆ.
ಬ್ಲೇಡ್ ಬಾಟ್ಲು ನನ್ನ ದೊಡ್ಡಮ್ಮ ಚಿಕ್ಕಮ್ಮ ಸಾರಾಯಿ ಉಯ್ಯೋನ.
bedaravesha ಕುಣಿತದ ಮೊದಲ ಪ್ರದರ್ಶನವಾಗೋದೇ ಆರಂಭವಾದ ಏರಿಯಾಗಳಲ್ಲಿ. ಹನುಮಗಿರಿಯ bedaravesha ಕುಣಿತದ ಮೆರವಣಿಗೆ ಆರಂಭವಾಗಿ ಆ ಮೆರವಣಿಗೆ ಬಂದು ತಲುಪಿದ್ದು ಹುಬ್ಬಳ್ಳಿ ರೋಡಿಗೆ. ಆಗ ಸಮಯ ಹನ್ನೊಂದು ಗಂಟೆ.
ಸಮಯ ಹನ್ನೆರಡು ಇಪ್ಪತ್ತಾರು. bedaravesha ಮೆರವಣಿಗೆ ಬಂದು ತಲುಪಿದ್ದು ಶ್ರೀ ಮಾರಿಕಾಂಬಾ ದೇವಿಯ ದೇವಸ್ಥಾನದ ಎದುರು. ಶಿರಸಿಯಲ್ಲಿ bedaravesha ಕುಣಿತದ ಕೇಂದ್ರ ಸ್ಥಳವೇ ಶ್ರೀ ಮಾರಿಕಾಂಬಾ ದೇವಿಯ ದೇವಸ್ಥಾನದ ಎದುರು. ಅಲ್ಲಿ bedaravesha ವನ್ನು ನೋಡೋಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಸೇರಿರ್ತಾರೆ. ಈ ಜನಜಂಗುಳಿಯಲ್ಲಿ bedaravesha ಎದುರುಗಡೆ ಕುಣಿಯುವಾಗ ಮೊಬೈಲ್ ಬಿದ್ದೋಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಮೊಬೈಲ್ನ ಹೇಗೆ ಸೇಫಾಗಿ ಇಟ್ಕೊಳ್ಬೇಕು ಅಂತ ನನ್ನ ಫ್ರೆಂಡ್ ಒಂದು ಟ್ರಿಕ್ ಹೇಳ್ಕೊಡ್ತಾನೆ ನೋಡಿ. ಆದರೂ ಕುಣಿಯುವಾಗ ಮೊಬೈಲ್ ಸ್ವಲ್ಪ ಸೇಫಾಗಿ ಇಟ್ಕೊಳ್ಳಿ.
ಸಮಯ ಮಧ್ಯರಾತ್ರಿ ಎರಡು ಮೂವತ್ನಾಲ್ಕು. ಮೆರವಣಿಗೆ ತಲುಪಿದ್ದು ಶಿರಸಿಯ ವೀರಭದ್ರ ಗಲ್ಲಿಗೆ.
ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.
ಸಮಯ ಮಧ್ಯರಾತ್ರಿ ಮೂರು ಇಪ್ಪತ್ತೇಳು. ಈ bedaravesha ದ ಮೆರವಣಿಗೆ ತಲುಪಿದ್ದು ಕೊನೆಯ ಸ್ಥಳವಾದ sirsi ಯ ಬಸ್ ಸ್ಟ್ಯಾಂಡ್ ಸರ್ಕಲ್ಗೆ.
ಇಲ್ಲಿಗೆ bedaravesha ದ ಮೆರವಣಿಗೆ ಮುಕ್ತಾಯವಾಯಿತು.
ಪ್ರೋಗ್ರಾಮ್ ಬಗ್ಗೆ ಸೂಪರ್ ಎಕ್ಸಲೆಂಟು. ಬಟ್ ನಾನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಕೊಡ್ತಾ ಬರ್ತಾ ಇದ್ದೇನೆ. ಅದರ ಜೊತೆಯಲ್ಲಿ sirsi ಅಂತದ್ದು ಬಹಳ ವಿಶೇಷವಾಗಿತ್ತು. ಈ ತರ ಕಾರ್ಯಕ್ರಮ ಮಾಡಿದ್ ಬಹಳ ಖುಷಿಯಾಗಿದೆ. ನಾನು ಬಹಳ ದೂರದಿಂದ ಬೆಂಗಳೂರಿಂದ ಇಲ್ಲಿ ಆಗಮಿಸಿ ತಮಗೆಲ್ಲ ರಂಜಿಸಿದ್ದೀನಿ. ನನ್ನ ರಂಜನೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕು ಅಂದ್ರೆ ಜನ ಕೂಡ ತುಂಬಾ ಅಚ್ಚುಮೆಚ್ಚಾಗಿ ವ್ಯಕ್ತಪಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಇದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದಕ್ಕಿಂತ ಖುಷಿ ಇನ್ನೇನಿದೆ. Thank you.
ಇಲ್ಲಿಗೆ bedaravesha ದ ಮೂರನೇ ದಿನ ಮುಕ್ತಾಯವಾಯಿತು. bedaravesha ಆಚರಣೆ ಮಾಡೋದು, ಸೆಲೆಬ್ರೇಟ್ ಮಾಡೋದು, ಎಂಜಾಯ್ ಮಾಡೋದು ದೊಡ್ಡದಲ್ಲ. ಅದ್ರ ಜವಾಬ್ದಾರಿ ತಗೊಂಡ್ಮೇಲೆ, ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ರಿಟರ್ನ್ ಬಂದು ಕ್ಲೀನ್ ಮಾಡಿ ಮನೆಗೆ ಹೋಗೋ ತನಕ ಟೈಮ್ ನಾಲ್ಕು ಐವತ್ತಾರು, ಅಂದರೆ ಬೆಳಗ್ಗೆ ಐದು ಗಂಟೆ ಆಯಿತು ಆಲ್ಮೋಸ್ಟ್. ಸೊ ಒನ್ಸ್ ಅಗೇನ್ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಸಿಗೋಣ ಲಾಸ್ಟ್ ಡೇ bedaravesha ದ ವಿಡಿಯೋದಲ್ಲಿ. ಅಲ್ಲಿ ತನಕ ಬೆಳಗ್ಗೆ ಬೆಳಗ್ಗೆ ಗುಡ್ ನೈಟ್.